बपले प्लेयर रमेश कुमार जय बपले प्लेयर रमेश कुमार जय जय के वंदन के जय जय के वंदन के जय मैं के वंदन ரப்பா ஆமா இந்த தாகுறப்பா ஆளே ஆளே உன மொபைல்ல போகப்றப்பா மொபைல்ல ஜென் ஜென்லே ஹலோ வார்மென் கவுண்டர் கதா ஏலா டீஜே வென்ட் படு படு முன்ன போ ஹாஸ்பிடர் அப்புறம் நின்னுட்டு போதப்பா ஜோப் போனா ಹೆಸರು ಕೆ ಕೆ ಅಂತೇಳಿ ನಾನು ಅಡ್ಡಗಲ್ಲ ಅಕ್ಷರದಿಂದ ಆಯ್ಕೆ ಆಗಿದ್ದೀನಿ ಇವತ್ತು ಗೆಲುವು ಈ ಗೆಲುವಿಗೆ ಕಾರಣ ಮುಖ್ಯ ಕಾರಣ ನಮ್ಮ ರಮೇಶ್ ಕುಮಾರ್ ಸಾಹೇಬರು ಅವರಿಲ್ಲ ಅಂದ್ರೆ ನಾವಿಲ್ಲ ಈ ಗೆಲುವು ಅವ್ರಿಗೆ ಹಬ್ಸ್ತೀನಿ ಯಾಕಂದರೆ ಅವರು ಏನು ಆಶೆ ಇದೆಯೋ ಕೆ ಸಿ ಎಲ್ ನೀರು ತಂದು ಯಾರೋ ನಮ್ಮ ವಿರುದ್ಧಗೆ ತನ ಇದ್ದು ಹೊಲಸ ಆಂಧ್ರ ನಮ್ಮ ಬೆಂಗಳೂರಿಗೆ ವಾಚ್ಮ್ಯಾನ್ ಕೆಲಸಕ್ಕೆ ಮರಳಿ ಬಂದು ಪುನಃ ಹೈನುಗಾರಿಕೆ ಇಂಪ್ರೂವ್ ಮಾಡಿ ಅದರಿಂದ ಅಂತೇಳಿ ಏನು ಕೆ ಸಿ ಆರ್ ನೀರು ತಂದರೂ ಆ ಆಸೆನ ನೆರವರ್ಸಕ್ಕೆ ನಮಗೆ ಇವತ್ತು ವೋಟರ್ಸ್ ಮತದಾರರು ನಮಗೆ ಆಶೀರ್ವಾದ ಮಾಡಿದ್ದಾರೆ ಅದನ್ನು ನಾವು ಆಶೀರ್ವಾದ ಏನು ರೈತರು ನಮಗೆ ಕೊಟ್ಟಿದ್ದಾರೆ ಅದನ್ನು ಮುಂದಕ್ಕೆ ನಾವು ಅದೇ ರೀತಿ ಅವ್ರನ್ನ ನಾವು ಅನ್ಯೂನ್ ನಾವು ಡೈರಿಗಳು ಏನಿದೆಯೋ ಅದನ್ನು ಮತ್ತು ರೈತರನ್ನ ಏಳಿಗೆಗೆ ನಾವು ಅಭಿವೃದ್ಧಿ ಪಡಿಸ್ತಾ ಹೋಗ್ತೀವಿ ಅದೇ ರೀತಿ ನಮ್ಮ ಓಟು ನನಗೆ ಎಂಬತ್ನಾಲ್ಕು ಕೋಟಿ ಇದ್ದಿದ್ದು ಅದರಲ್ಲಿ ಐವತ್ತೊಂದು ನನಗೆ ಕೊಟ್ಟಿದ್ದಾರೆ ಎದುರಾಳಿಗೆ ಮೂವತ್ತ್ ಮೂರು ಕೊಟ್ಟಿದ್ದಾರೆ ಐವತ್ತೈದು ಕೋಟಿ ಎಲ್ಲ ಮತದಾರರಿಗೂ ಯಾವುದೇ ಪಕ್ಷ ಮುರಿತು ನನಗೆ ಓಟ್ ಹಾಕಿದರೆ ಅವ್ರು ಯಾವುದೇ ಕೆಲಸ ಕಾರ್ಯಗಳಿಗೆ ಬಂದಾಗ ಅವರೆಲ್ಲರೂ ಒಂದೇ ರೀತಿ ನೋಡ್ಕೊಡ್ತೀನಿ ಅದೇ ರೀತಿ ನಮ್ಮ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ರಾತ್ರಿ ಆಗಲೂ ನನಗೆ ದುಡಿದಿದ್ದಾರೆ ನನ್ನ ಬೆಂಬಲ ನಿಂತ್ಕೊಂಡು ಅವರು ಹೆಸರು ಹಂಗೆ ಮಾಡಿದ್ರೆ ಅವ್ರಿಗೂ ಕೃತಜ್ಞತೆ ಇನ್ನು ಏನೇ ಕೆಲಸ ಹೇಳಿದ್ರು ನಮ್ಮ ರಮೇಶ್ ಕುಮಾರ್ ಮಾರ್ಗದರ್ಶನ ನಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಈ ಸಂತೋಷ ತಿಳಿಸ್ತೀವಿ ಓಕೆ ಸರ್ ಸರ್ ಈಗ ದುಬಾರಿ ನೀವು ಹೇಳ್ತಾ ಇರೋ ದುಬಾರಿ ಅಂತ ಹೇಳಿ ನಮ್ಮ ತಾಲೂಕು ಬಿಟ್ಟರೆ ನೆಲ ಕಡೆ ದುಬಾರಿ ನಮ್ದು ಏನಿಲ್ಲ ಅದರ ಯಾಕಂದ್ರೆ ಆ ಸಿದ್ಧಾಂತನೆ ನಮ್ಮ ರಮೇಶ್ ಕುಮಾರ್ ನಮ್ಗೆ ಬೆಳೆಸಿಲ್ಲ ಅದಕ್ಕೆ ಅವ್ರು ಇಡ್ಸೋದಿಲ್ಲ ನಾವು ಮಾಮೂಲಾಗಿ ಮಾಡ್ಕೊಂಡ್ಬಿಟ್ಟು ಬೇರೆ ನಮ್ಮ ತಾಲೂಕು ಈ ಕಡೆ ಅನ್ವೇಶ ನಾನು ಅನ್ವೇಶ್ ಎಂದ ರಮೇಶ್ ಕುಮಾರ್ ಮಠದಿಂದ ಕಾಂಗ್ರೆಸ್ ಪಡೆದಂತೆ ನಾನು ರಮೇಶ್ ಮಠದಿಂದ ಎಲೆಕ್ಷನ್ ಹುಟ್ಟಿದ್ದೆ ನನಗೆ ಐವತ್ತೊಂಬತ್ತು ಓಟ್ ಬಿದ್ದಿದೆ ನಮ್ಮ ಎದುರಾಳಿಗಳಿಗೆ ಇಪ್ಪತ್ನಾಲ್ಕು ಓಟು ಇಪ್ಪತ್ತೈದು ಓಟ್ ಬಿದ್ದಿದೆ ಈ ಗೆಲುವು ನಾನು ರಮೇಶ್ ಕುಮಾರ್ ಪಾತುಗಳಿಗೆ ಅರ್ಪಿಸುತ್ತೇನೆ ಯಾಕಂದ್ರೆ ನಾನು ಇವತ್ತು ಈ ಮಟ್ಟದಲ್ಲಿ ಈ ನಾನು ರಾಜಕೀಯ ಬೆಳಿಬೇಕಾದರೆ ರಮೇಶ್ ಕುಮಾರ್ ಸಾಹಿತ್ಯದಲ್ಲಿ ಯಾವುದೇ ಕಾರಣಕ್ಕೂ ಆಗ್ತಿರಲಿಲ್ಲ ನನ್ನ ಜೀವನದಲ್ಲಿ ಉತ್ತಮ ಕೆಲಸಗಳು ಮಾಡಿದ್ದೇನೆ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಆಗಬೇಕು ರಮೇಶ್ ಕುಮಾರ್ ಎಲ್ಸ ಹೆಸರು ಉಳಿಸ್ಕೊಂಡು ರೈತರಿಗೆ ಹಾಲು ಉತ್ಪಾದಕರಿಗೆ ಹಾಗೂ ಎಲ್ಲರಿಗೂ ಸಹಾಯ ಮಾಡುತ್ತೇನೆ ಈ ಗೆಲುವಿನಲ್ಲಿ ರಮೇಶ್ ಕುಮಾರ್ ಜೊತೆಗೆ ನಮ್ಮ ತಾಲೂಕಿನ ಹಿರಿಯ ಮುಖಂಡರುಗಳು ಸ್ನೇಹಿತರು ಹಾಲು ಉತ್ಪಾದಕರು ಆ ವೋಟರ್ಸು ಎಲ್ಲ ನಮ್ಮ ಇತಿಹಾಸಗಳು ಪರೋಕ್ಷವಾಗಿ ಪಾರ್ಟಿ ಅನ್ನೋದು ನೋಡ್ದೇನೆ ನನ್ನ ಬೆಂಬಲಿಸಿದ ಪ್ರತಿಯೊಬ್ಬರಿಗೂ ನಾನು ಅವ್ರ ಬಂಧನಗಳನ್ನು ಕುಸಿತೇನೆ ಮತ್ತೊಮ್ಮೆ ಇದಕ್ಕೆ ಎಲ್ಲ ಕಾರಣ ನನ್ನ ಗುರುಗಳಾದ ರಮೇಶ್ ಕುಮಾರ್ ಅವರ ಕಾರಣ